ಲೇ ಅಮ್ಮು, ಅರ್ಥ ಆಗಿಲ್ಲ ಅಂದಮೇಲೆ ಇನ್ನು ನನ್ನ ಮನಸ್ಸು ನಿನಗೆ ಅರ್ಥ ಆಗಬೇಕು, ಅದು ಹೇಳು. ಅಮ್ಮು ಅಮ್ಮು ನನ್ನ ನನ್ನ.
Hello hi friends, welcome to my YouTube channel. Video ನೋಡಿದ್ರಲ್ಲ, ಯಾಕೆ ಸೌಂಡ್ ಕೇಳಿಸ್ತಿಲ್ಲ ಅಂದರೆ ಸೌಂಡನ್ನು ಮ್ಯೂಟಲ್ಲಿ ಕೇಳ್ತೀನಿ, ಕಾಪಾಡ್ಕೊಂಡು ಬರ್ತಂದು. ನೀವೇನೋ ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಹೋಗ್ಬಿಟ್ಟು ನೋಡಿ ಫ್ರೆಂಡ್ಸ್. ನೀವು ಇದೇ ಥರ ಹೇಗೆ ಮಾಡ್ಕೋದಂದು ನಾನು ಹೇಳಿ ತಿಳಿಸ್ಕೊಡ್ತೀನಿ. ಎಂಡ್ವರೆಗೆ ನೋಡಿ ಫುಲ್ಲು ಕಟ್ ಮಾಡ್ದಂಗೆ. ಹಾಗೆ ಇನ್ನೂ ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಹಾಗೆ ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಈಸ್ ಏನಿಲ್ಲ, ಅಲೈಟ್ ಮೋಷನ್ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ಶಂಕರ್ ಅಂತ. ಇದು ಬಂದಮೇಲೆ ಇಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮುಂದ್ಗಡೆ ಹೋಗಿ ಇದೇ ಥರ ಇಲ್ಲಿ ಅಲೈಟ್ ಮೋಷನ್ ಲೋಗೋ ಕಾಣ್ತಿದೆಯಲ್ಲ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಅಂತಿದೆ, ಕಲರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಇಷ್ಟ ಬಂದಿರೋ ಫೋಟೋ ಹಾಕೊಳ್ಳಿ. ನಾನೀಗ ಸಿಂಪಲ್ ಬಾಳೆಹಣ್ಣು ಒಂದು ಹಾಕಿಂತೀನಿ. ಈ ಥರ ಹಾಕಿ ಇಲ್ಲಿ ಸ್ಟಾರ್ ಇದೆಲ್ಲ ರಾಂಗು ರಾಂಗ್ ಮೇಲೆ ಸರ್ಚ್ ಮಾಡಿ ಮತ್ತೆ ಹಿಂಗೆ ಮುಂದ್ಗಡೆ ಹೋಗ್ಬೇಕು. ಮುಂದ್ಗಡೆ ಹೋಗಿ ಫ್ರೆಂಡ್ಸ್, ಮತ್ತು ಇಲ್ಲೊಂದು ಫೋಟೋ ಬಂತು ನೋಡಿ. ಈ ಥರ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮುಂದ್ಗಡೆ ಹೋಗಿ ಮತ್ತು ಇಲ್ಲೊಂದು ಫೋಟೋ ಬಂತಲ್ಲ ಫ್ರೆಂಡ್ಸ್. ಏನಿಲ್ಲ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಇಷ್ಟ ಬಂದಿರೋ ಫೋಟೋ ಹಾಕೊಳ್ಳಿ. ಇದೇ ಥರ ಭಾಳ ಇಲ್ಲಿ ಇದು ಹಾಕಿರ್ತೀನಿ ನಾನು. ಹಾಗೆ ಮುಂದ್ಗಡೆ ಹೋಗಿ ಫ್ರೆಂಡ್ಸ್, ಇಲ್ಲೊಂದು ಫೋಟೋ ಬಂತಲ್ಲ, ಹಾಗೆ ಮುಂದ್ಗಡೆ ಬನ್ನಿ, ಇಲ್ಲೊಂದು ಫೋಟೋ ಬಂತು ನೋಡಿ. ಇಲ್ಲಿ ಥರ ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಮುಗೀತು ಫ್ರೆಂಡ್ಸ್. ಸ್ವಲ್ಪ ದೊಡ್ಡದು ಮಾಡಿಬಿಟ್ರೆ ಆಯ್ತು ಫ್ರೆಂಡ್ಸ್, ಹೋಯ್ತಿಲ್ಲ.
ಮತ್ತು ಮುಂದ್ಗಡೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿದೆ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಈ ಥರ ಮಾಡ್ಕೊಳ್ಳಿ. ಮುಂದ್ಗಡೆ ಫ್ರೆಂಡ್ಸ್, ಮುಗೀತು, ಇಷ್ಟೇ ಫೋಟೋ ಇರೋದು. ಒಂದ್ಸರಿ ನೋಡೋಣ ಹೇಗೆ ಬಂದಿದೆ ಅಂತ.
ಲೇ ಅಮ್ಮು, ನನ್ನ ಕಣ್ಣಿನಲ್ಲಿರೋ ನೋವೇ ನಿನಗೆ ಅರ್ಥ ಆಗಿಲ್ಲ ಅಂದಮೇಲೆ ಇನ್ನು ನನ್ನ ಮನಸ್ಸಿನಲ್ಲಿರೋ ಪವಿತ್ರವಾದ ಪ್ರೀತಿ ಅದು ಹೇಗೆ ನಿನಗೆ ಅರ್ಥ ಆಗಬೇಕು?
ಇದಿಷ್ಟೇ ಚೆನ್ನಾಗಿ ಬಂದಿದೆ. ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸಬರು ನೋಡ್ತಿದ್ದಾರೆ. ಯಾವ ಥರ ಡೌನ್ ಮಾಡೋದು, ಇಲ್ಲಿ ಮೂಲೆಯಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲಿಸ್ಟಲ್ಲಿ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಮುಗೀತು.